ಜಾಸ್ತಿ ದಿನ ಆಯ್ತಲ್ಲ ಸರ್ ಬಂದು, ಅದಕ್ಕೆ ಗಲಾಟೆ ಜಾಸ್ತಿ.
ಹ್ಞೂ, ಹದಿನೈದು ದಿನ ಮೇಲಾಗೋಯ್ತು. ಹದಿನೈದು ದಿನ ಮೇಲಾಗಲಿಲ್ವಾ?
ಹದಿನೈದು ದಿನ ಆಯ್ತು ಸರ್.
ಏಯ್, ಸೆಷನ್ ಟೈಮಲ್ಲಿ ರೀ. ಆಯಿತು, ನೀವು ಹೆಂಗೆ ಹೇಳಿದ್ರಂಗೆ. ಸ್ವಲ್ಪ ನೀವು ಹಂಗೆ ಗಲಾಟೆ ಮಾಡಿರ.
ಗಲಾಟೆ ಮಾಡಬೇಡಿ.
ಹಾಂ, ಹೇಳಪ್ಪ ಏನು?
ಎಸ್ ಸರ್, ತುಮಕೂರು ಹೊಸದಾಗಿ ಈಗ ಜಿಲ್ಲಾಧಿಕಾರಿಗಳು ಬಂದವ್ರೆ ಸರ್.
ಹ್ಞೂ,
ಗ್ರೇಟರ್ ತುಮಕೂರಿಗೋಸ್ಕರ ನೀವು ಹೆಜ್ಜೆ ಹಾಕಿದ್ದೀರಾ. ಈಗ ಜಿಲ್ಲಾಧಿಕಾರಿ ಚೇಂಜ್ ಆಗಿದ್ರಿಂದ ಏನಾದ್ರು ಮತ್ತೆ ಹಿಂದೆ ಸರಿಯುತ್ತಾ, ಮತ್ತೆ ಅದೇ ರೀತಿ ಪರಿಣಾಮಕಾರಿಯಾಗಿ ಹೋಗುತ್ತೆ?
ಇಲ್ಲ, ಅದೇ ಇದನ್ನು ಮುಂದುವರಿಸ್ತೇವೆ. ಅವರು ಕೂಡ ನಮ್ಮಲ್ಲಿ ಜಿಲ್ಲಾ ಪಂಚಾಯಿತಿಯ ಸಿ ಇ ಒ ಆಗಿದ್ದರು, ಅವರಿಗೂ ಅನುಭವ ಇದೆ. ಹಾಗಾಗಿ ಆ ರೀತಿ ಏನು ನಮಗೆ ತೊಂದರೆ ಆಗೋದಿಲ್ಲ, ಅದನ್ನು ಮುಂದುವರಿಸ್ತೀವಿ. ಅಭಿವೃದ್ಧಿ ಕೆಲಸಗಳು ಇದು ಸರ್ಕಾರದ ಚಿಂತನೆ ಏನಿದೆ ಅದರ ಅಡಿಯಲ್ಲಿ ನಾವು ಹೋಗ್ತೇವೆ. ತುಮಕೂರು ಭಾಳ ವೇಗವಾಗಿ ಬೆಳೀತಾ ಇದೆ. ಆ ಭಾಗದಲ್ಲಿ ಎಚ್ ಎಲ್ ಹೆಲಿಕಾಪ್ಟರ್ ಫ್ಯಾಕ್ಟ್ರಿ ಆಗಿದೆ. ಇಲ್ಲಿ ನಮಗೆ ವಸಂತ ನರಸಾಪುರದಲ್ಲಿ ಇಂಡಸ್ಟ್ರಿಯಲ್ಲು ಹಬ್ಬು ಆಗ್ತಾ ಇದೆ. ಮತ್ತು ಈಗಾಗಲೇ ನಾವು ಹಿರೇಹಳ್ಳಿಯಿಂದ ನ್ಯಾಷನಲ್ ಹೈವೇ ಫೋರ್ವರೆಗೂ ಲಿಂಕ್ ಮಾಡೋದಕ್ಕೆ ಒಂದು ರಿಂಗ್ ರೋಡ್ ಥರ ಪ್ರಪೋಸ್ ಮಾಡಿದ್ದೀವಿ. ಅದು ಕೂಡ ಗೌರ್ಮೆಂಟ್ ಆಫ್ ಇಂಡಿಯಾ ಅಪ್ರೂವಲ್ ಮಾಡಿದೆ. ಮತ್ತು ಈ ಸಿಟಿಯನ್ನು ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ, ಅಂದರೆ ಏರಿಯಾ ಏನಿದೆಯಲ್ಲ ನಮ್ಮದು ಕಾರ್ಪೊರೇಷನ್ ಏರಿಯಾ, ಕಾರ್ಪೊರೇಷನ್ ಏರಿಯಾನು ಜಾಸ್ತಿ ಮಾಡಬೇಕು ಅಂತ ಒಂದು ಚಿಂತನೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಡ್ರಾಫ್ಟ್ ಮಾಡಿ ಅಂತೇಳಿ ಹೇಳಿದ್ದೇನೆ ಡಿ ಸಿ ಅವರಿಗೆ ಮತ್ತು ನಮ್ಮ ಕಾರ್ಪೊರೇಷನ್ ಕಮಿಷನರ್ಗೆ. ಅವರೆಲ್ಲ ಒಂದು ಏರಿಯಾನ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ, ಉದಾಹರಣೆಗೆ ಈಗ ಮಲಸಂದ್ರ ಏನು ಇದಿದೆಯಲ್ಲ ನಮ್ಮ ಭೀಮಸಂದ್ರ, ಭೀಮಸಂದ್ರದ ತನಕ ಕಾರ್ಪೊರೇಷನ್ ಇದೆ ಈಗ. ಅದನ್ನು ನಾವು ಮಲಸಂದ್ರ ಡೈರಿವರೆಗೂ ತೊಗೊಂಡೋದ್ರೆ ಆ ಎಂಟೈರ್ ತುಮಕೂರು ಸರ್ಕಲ್ಲು ಅದನ್ನು ಎಕ್ಸ್ಪ್ಯಾಂಡ್ ಮಾಡೋ ಕೆಲವು ಹಳ್ಳಿಗಳು ಬರುತ್ತೆ. ಆ ಹಳ್ಳಿಗಳು ಕೂಡ ಕೆಲವೆಲ್ಲ ಸಿಟಿ ಒಳಗೆ ಸೇರಿಕೊಳ್ತವೆ. ಆಗ ಆ ಹಳ್ಳಿಗಳ ಅಭಿವೃದ್ಧಿನೇ ಆಗಬೇಕು. ಅವರಿಗೆ ರಸ್ತೆ ಆಗಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು, ಆಮೇಲಿಂದ ಚರಂಡಿ ಆಗಬೇಕು. ಕಾರ್ಪೊರೇಷನ್ಗೆ ಏನೆಲ್ಲ ಕಾರ್ಪೊರೇಷನ್ ಲಿಮಿಟ್ಸ್ ಎಲ್ಲ ಆಗಬೇಕಾಗಿದೆ ಅದೆಲ್ಲ ಆಗಬೇಕು. ಬೆಂಗಳೂರಲ್ಲಿ ಕೂಡ ನಾನು ಬೆಂಗಳೂರು ಉಸ್ತುವಾರಿ ಇರುವಾಗ ನೂರ ಹತ್ತು ಹಳ್ಳಿಗಳನ್ನು ಸೇರಿಸಿದ್ದು. ಆ ಅದು ಡೆವಲಪ್ಮೆಂಟಿಗೆ ಸ್ವಲ್ಪ ಸಮಯ ಹಿಡೀತು. ಬಡ್ಜೆಟ್ನೆಲ್ಲ ಅಲೊಕೇಶನ್ ಮಾಡಿಕೊಂಡು ಆ ಹಳ್ಳಿಗಳನ್ನ ಅಭಿವೃದ್ಧಿ ಮಾಡೋದಕ್ಕೆ ನೂರ ಹತ್ತು ಹಳ್ಳಿ ಈಗ ಅಭಿವೃದ್ಧಿ ಆಗ್ತಾ ಇದ್ದಾವೆ. ಅದೇ ಪ್ರಕಾರ ನಾವು ತುಮಕೂರಿನಲ್ಲೂ ಕೂಡ ಒಂದು ಎಕ್ಸ್ಪ್ಯಾಂಡ್ ಮಾಡಿದರೆ ತುಮಕೂರು ಬೆಳೆಯುತ್ತೆ, ಹೊಸ ಎಕ್ಸ್ಟೆನ್ಷನ್ ಆಗುತ್ತೆ, ಹೊಸ ಮನೆಗಳು ಬರುತ್ತೆ, ಹೊಸದಾಗಿ ಆ್ಯಕ್ಟಿವಿಟೀಸ್ ಆಗುತ್ತೆ, ಕಾರ್ಪೊರೇಷನ್ಗೂ ಟ್ಯಾಕ್ಸ್ ಕೂಡ ಬರುತ್ತೆ. ಹಾಗಾಗಿ ಅದನ್ನು ಮಾಡಬೇಕು ಅಂತ ಒಂದು ಚಿಂತನೆ ಮಾಡಿದ್ದೀವಿ.
ಸರ್, ಸುರೇಶ್ ಗೌಡ್ರು ಹೇಳ್ತಾ ಇದ್ದಾರೆ ಶಾಸಕರು, ಬರ ಪರಿಹಾರಕ್ಕೆ ಮತ್ತೆ ನಿರ್ವಹಣೆಗೆ ಇಲ್ಲಿ ಸರಿಯಾಗಿ ಆಗ್ತಾ ಇಲ್ಲ, ದುಡ್ಡಿಲ್ಲ ಅಂತ.
ಅವರು ಬಿ ಜೆ ಪಿಯವರಿಗೆ ಇನ್ನೇನು ಕೆ ಏನು ಮಾಡೋಕ್ಕೆ ಕೆಲಸ ಇಲ್ಲ ಅಷ್ಟೇ. ಏನು ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿದ್ದೀವಿ ಅವರಿಗೆ, ಪ್ರತಿಯೊಂದು ನಾವೇನೇನು ಕ್ರಮ ತೊಗೊಂಡಿದ್ದೀವಿ ಅಂತೇಳಿ ಎಲ್ಲ ಹೇಳಿದ್ದೇವೆ. ಈಗಾಗಲೇ ಸದನದಲ್ಲಿ ಕೂಡ ಮುಖ್ಯಮಂತ್ರಿಗಳು ಉತ್ತರ ಉತ್ತರ ಕೊಟ್ಟಿದ್ದಾರೆ. ಇನ್ನೂ ಕೂಡ ಆಗಲಿಲ್ಲ, ಅದಾಗಲಿಲ್ಲ ಅಂದರೆ ಈಗ ಕೇಂದ್ರ ಸರ್ಕಾರದಲ್ಲಿ ನಮಗೆ ಯಾಕೆ ಅವ್ರ ಮೇಲೆ ನಾವು ಕೂಡ ಆಪಾದನೆ ಯಾಕೆ ಮಾಡ್ತೀವಿ ಅಂದರೆ, ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾಗಿರ್ತಕ್ಕಂಥ ಹಣ ಒಂದು ರೂಪಾಯಿ ಬಂದಿಲ್ಲ. ಮಾತೆತ್ತಿರಿ ನೀವೇನು ಖರ್ಚು ಮಾಡಿದ್ದೀರಾ, ನೀವೇನು ಖರ್ಚು ಮಾಡಿದ್ದೀರಾ ಅಂತ ಹೇಳ್ತಾರೆ. ನಾವು ಇಲ್ಲಿವರೆಗೂ ಕೂಡ ಹಣ ಖರ್ಚು ಮಾಡಿ ಜಿಲ್ಲಾಧಿಕಾರಿಗಳ ಹತ್ರ ಅವ್ರ ಹತ್ರ ಪಿ ಡಿ ಒ ಅಕೌಂಟಲ್ಲಿ ಸುಮಾರು ಐನೂರು ಕೋಟಿ ರೂಪಾಯಿ ಹಣ ಇಟ್ಟಿದ್ದೀವಿ. ಪ್ರತಿಯೊಂದು ಜಿಲ್ಲೆನಲ್ಲೂ ಕೂಡ ಈಗ ನಮ್ಗೆ ನಮ್ಮ ಜಿಲ್ಲೆನೇ ತೊಗೊಳ್ಳಿ, ಬೇರೆ ಜಿಲ್ಲೆದು ಉದಾಹರಣೆ ಬೇಡ, ನಮ್ಮ ಜಿಲ್ಲೆನಲ್ಲೇ ಇವತ್ತು ಹತ್ತತ್ರ ಮೂವತ್ತೊಂದು ಕೋಟಿ ರೂಪಾಯಿ ಹಣ ನಮ್ಮ ಡಿ ಸಿ ಅವರ ಪಿ ಡಿ ಅಕೌಂಟಲ್ಲಿದೆ. ಯಾವುದಾದ್ರೂ ಎಮರ್ಜೆನ್ಸಿ ಇದ್ದರೆ ಕುಡಿಯೋ ನೀರಿಗೆ ಪ್ರಾಬ್ಲಮ್ ಆಯಿತು, ಅಥವಾ ಕಾಮಗಾರಿಗಳಿಗೆ ಕೊಡೋದಕ್ಕೆ ಪ್ರಾಬ್ಲಮ್ ಆಯಿತು, ಅಥವಾ ಇನ್ನೂ ಬೇರೆ ಇನ್ನೇನಾದರೂ ರೀತಿಯಲ್ಲಿ ಈ ಜನಗಳಿಗೆ ತೊಂದರೆ ಆದರೆ ಅದಕ್ಕೋಸ್ಕರ ಖರ್ಚು ಮಾಡಿ ಅಂತೇಳಿ ಹಣ ಕೊಟ್ಟಿಟ್ಟಿದ್ದೀವಿ. ಮಾಡಲಿಲ್ಲ ಮಾಡಲಿಲ್ಲ ಅಂತ ಹೇಳಿದರೆ ಸುಮ್ಮನೆ ರಾಜಕೀಯ ಕಾರಣಕ್ಕಾಗಿ ಇಲ್ಲ ಸಲ್ಲದ ಆಪಾದನೆಗಳನ್ನು, ಹೇಳಿಕೆಗಳನ್ನು ಬಿ ಜೆ ಪಿಯವರು ಕೊಡ್ತಾರೆ.
ಸರ್, ಈಗ Mysuru Mysuru ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರಿಡುವಂತ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿರುವಂತ ಸರ್, ಅದಕ್ಕೆ
Sir C M D C
ಯಾರು ಚರ್ಚೆ ಮಾಡ್ತಾ ಇರೋದು? ಸರ್ಕಾರದಲ್ಲಿ ಏನು ಚರ್ಚೆ ಆಗಿಲ್ಲ, ಅವರವರೇ ಚರ್ಚೆ ಮಾಡ್ಕೊಳ್ತಾ ಇದ್ದಾರೆ. ಇವ್ರದ್ದೊಂದು ಹೇಳಿಕೆ ಬರ್ತಾ ಇದೆ, ಅವ್ರದ್ದೊಂದು ಹೇಳಿಕೆ, ಪರ ವಿರೋಧ ಸರ್ಕಾರದಲ್ಲಿ ಆಗಬೇಕಲ್ವಾ?
ಅಲ್ಲ, ಮಹದೇವಪ್ಪನವರು ಕೂಡ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಈಗ ನಾವು ನೋಡಿ, ನಾವು ಸರ್ಕಾರದಲ್ಲಿ ಮೊನ್ನೆ ನಾಲ್ಕು ಏರ್ಪೋರ್ಟ್ಗಳಿಗೆ ಹೆಸರುಗಳನ್ನ ಇಡೋದಕ್ಕೆ ಸದನದಲ್ಲಿ ಅಪ್ರೂವ್ ಮಾಡಿದ್ದೀವಿ. ಅದು ಸದನಕ್ಕೆ ಬರಬೇಕು. ಅಧಿವೇಶನ ಯಾವಾಗ ಆಗುತ್ತೋ ಆವಾಗ ಒಂದು ವೇಳೆ ಅಂಥ ಪ್ರಪೋಸಲ್ ಇದ್ದರೆ ನಾವು ಸದನಕ್ಕೆ ತರ್ತೀವಿ, ಅಧಿವೇ ಅಸೆಂಬ್ಲಿಗೆ ತರ್ತೀವಿ.
ಅಲ್ಲ, ಹೆಸರಿಡ ಹೆಸರಿಡುವಂಥದ್ದಲ್ಲಿ ಸರ್.
ಸರಿನಾ ತಪ್ಪ ಏನು
ಸಿ ತಪ್ಪು ಸರಿ ಬೇರೆ ಪ್ರಶ್ನೆ ರೀ. ನಾವು ಅಸೆಂಬ್ಲಿಗೆ ಬಿಲ್ಲನ್ನು ತರ್ತೀವಿ, ಒಂದು ಬಿಲ್ಲಿನ ರೂಪದಲ್ಲಿ ಆಗಬೇಕು, ಅದು ಮಸೂದೆ ರೂಪದಲ್ಲಿ ಆಗಬೇಕು. ಆಗ ಅದಕ್ಕೆ ಇಡ್ಬೋದು ಅಧಿಕೃತವಾಗಿ. ಚರ್ಚೆಗಳು ಬೇಕಾದಂಗೆ ಹೊರಗಡೆಗೆ ನಾನೊಂದು ಹೇಳ್ತೀನಿ, ಇನ್ನೊಬ್ರು ಒಂದು ಹೇಳ್ತಾರೆ, ಹೇಳ್ತಾ ಇರ್ತಾರೆ. ಸರ್ಕಾರ ಒಂದು ಬಿಲ್ಲಿನ ಮೂಲಕ, ಮಸೂದೆಯ ಮೂಲಕ ಅಸೆಂಬ್ಲಿಗೆ ತರ್ತೀವಿ. ಅಸೆಂಬ್ಲಿ ಪಾಸ್ ಆಗಬೇಕಲ್ಲ, ಅಲ್ಲಿ ಯಾರು ಬೇಕಾದ್ರೂ ಪರ ಮಾಡ್ಬೋದು, ಮಾತಾಡ್ಬೋದು, ವಿರುದ್ಧ ಮಾತಾಡ್ಬೋದು, ಅದು ಮಾಡಲಿ.
sir C M
sir, ಈಗ Tumakuru
sir, ಈಗ ಜಾತಿ ಗಣತಿ ವಿಚಾರದಲ್ಲಿ ಈಗ ಇದು ಇಲ್ಲೇ ಸಮುದಾಯಗಳ ನಡುವೆನೇ ಎರಡು ರೀತಿಯಾದಂತ ಇದಾಗ್ತಾ ಇದೆ ಅಂತೇಳಿ, ಒಂದ್ ಕಡೆ ಅಹಿಂದ ಸಮಾವೇಶ ಚಿತ್ರದುರ್ಗದಲ್ಲಿ ಆಗ್ತಾ ಇದೆ, ಇನ್ನೊಂದ್ ಕಡೆ ಅದಕ್ಕೆ ಕೌಂಟರ್ ಕೊಡೋ ನಿಟ್ಟಿನಲ್ಲಿ ಲಿಂಗಾಯತರ
ಇದ್ರ ಜೊತೆಗೆ ಅಹಿಂದ ಸಮಾವೇಶ ಕೂಡ ಸಿದ್ಧತೆ ಆಗ್ತಾ ಇದೆ ಅಂತ ಹೇಳಿ ಸರ್. ಜಾತಿ ಗಣತಿ ಒತ್ತು ಕೊಡೋದಕ್ಕೆ ಮಾಡ್ತಾ ಇದೆಯಾ ಅಂತ.
ನೋಡಿ, ಇದು ಒಂದು ರೀತಿಯಲ್ಲಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ.
ಸಮಾವೇಶ ಆಗ್ತಾ ಇದೆ.
ನಾನು ನಿನ್ನೆನೂ ಕೂಡ ಪ್ರತಿಕ್ರಿಯೆ ಮಾಡಿದ್ದೇನೆ. ನಾವು ವರದಿಯಲ್ಲಿ ಏನಿದೆ ಅಂತಲೇ ಗೊತ್ತಿಲ್ವಲ್ಲ.
ಯಾವ ಜಾತಿ ಹೆಚ್ಚಿದ್ದಾರೆ, ಯಾವ ಜಾತಿ ಕಡಿಮೆ ಇದ್ದಾರೆ, ಅವರ ಅಂಕಿಅಂಶಗಳನ್ನ ಹೇಳಿದ್ದಾರೆ ಯಾರಾದರೂ ಅಧಿಕೃತವಾಗಿ? ಒಬ್ಬೊಬ್ಬರು ಸ್ಪೆಕ್ಯುಲೇಟ್ ಮಾಡ್ತಾರೆ, ಅವ್ರು ಜಾಸ್ತಿ ಇದ್ದಾರೆ ಅಂತ ಒಬ್ರು ಹೇಳ್ತಾರೆ, ಇಲ್ಲ ಇಲ್ಲ ಇವ್ರು ಜಾಸ್ತಿ ಇದ್ದಾರೆ ಅಂತ ಒಬ್ರು ಹೇಳ್ತಾರೆ. ಅದಕ್ಕೆ ನಾವು ನೂರ ಅರವತ್ತು ನೂರ ಎಪ್ಪತ್ತು ಕೋಟಿ ಖರ್ಚು ಮಾಡಿ ಸರ್ಕಾರ ಒಂದು ಸಮೀಕ್ಷೆಯನ್ನು ಮಾಡಿಸಿದೆ. ಆ ಸಮೀಕ್ಷೆ ಹೊರಗಡೆ ಬರಬೇಕಲ್ವ, ಆಮೇಲೆ ಚರ್ಚೆ, ಅದಕ್ಕೇನು ಬೇಕಾದರೂ ಮಾಡ್ಬೋದು. ಸಮೀಕ್ಷೆ ಬಂದಾಕ್ಷಣಕ್ಕೆ ಏನು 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 ಆಗುತ್ತೆ ಹೇಳಿ? ಸಮೀಕ್ಷೆ ಬಂದಾಗ ಸರ್ಕಾರ ಯಾರು ಹಿಂದುಳಿದಿದ್ದಾರೆ ಆ ಪ್ಯಾರಾಮೀಟರ್ಸ್ ಮಾಡಿದ್ದಾರೆ. ಹಿಂದುಳಿದ ಎಜುಕೇಷ್ನಲ್ಲಿ, ಸೋಷಿಯಲಿ, ಎಕನಾಮಿಕಲಿ ಯಾರು ಹಿಂದೆ ಉಳಿದಿದ್ದಾರೆ, ಈ ಡೇಟಾ ಅದರಲ್ಲಿ ಬರ್ತಕ್ಕಂಥ ಮಾಹಿತಿಗಳ ಆಧಾರದ ಮೇಲೆ ಕಾರ್ಯಕ್ರಮಗಳನ್ನು ರೂಪಿಸ್ಬೋದು. ಅದನ್ನೇ ಹಿಂದೆ ಈಗ ಕೇಂದ್ರ ಸರ್ಕಾರದಲ್ಲಿ ಸಾಚಾರ್ ಕಮಿಟಿ ವರದಿ ಕೊಟ್ಟರು, ರಾಜೇಂದ್ರ ಸಾಚಾರ್ ಅಂತ ಮುಸಲ್ಮಾನರು ಅವರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಸಮೀಕ್ಷೆ ಮಾಡಿ ಎಲ್ಲ ಕೊಡಿ ಅಂತ. ಅವ್ರು ಕೊಟ್ಟಿದ್ದ ಆಧಾರದ ಆಧಾರದ ಮೇಲೆ ಅನೇಕ ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ಅವ್ರಿಗೆ ಕೊಡ್ತು. ಅದೇ ಪ್ರಕಾರ ಈಗ ನಮ್ಗೆ ವರದಿ ಬಂದ ಮೇಲೆ ಕಾರ್ಯಕ್ರಮಗಳು ಕೊಡೋದಕ್ಕೆ ಅನುಕೂಲ ಆಗುತ್ತೆ, ಅವರ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ.
ಸರ್, ಈಗ ಎಸ್ಮಾಲ್ ಬಳಿ ಒಂದು ಈಗ ಅಪಘಾತ ಆಗಿ ಸಾವಾಗಿದೆ ಸರ್. ಮತ್ತೆ ತುಮಕೂರಲ್ಲಿ ಹೈವೇ ಮತ್ತೆ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇದೆ ಸರ್ ಬರ್ತಾ
ಎಲ್ಲ ಆಗ್ತಾನೆ ಇಲ್ಲ, ಇಲ್ಲಿ ಇಟ್ಕೊಳಕ್
ಇಲ್ಲ, ಅದಕ್ಕೇನೆ
ಬರ್ತಾ.
ಎಲ್ಲ ನನ್ನ ಕಡೆ ಕೊಟ್ಟರು ಇಲ್ಲಿ ಎಲ್ಲ.
ಈಗ ನಾವು ಸೆನ್ಸಿಟೈಸ್ ಮಾಡಿದ್ದೀವಿ. ಎಲ್ಲಿ ಬ್ಲ್ಯಾಕ್ ಸ್ಪಾಟ್ಗಳಿದೆ ಆ ಬ್ಲ್ಯಾಕ್ ಸ್ಪಾಟ್ಗಳನ್ನು ಐಡೆಂಟಿಫೈ ಮಾಡಿ ಅದಕ್ಕೆ ಏನು ಕ್ರಮ ತಗೋಬೇಕು, ಅದಕ್ಕೇನಾದರೂ ಕೂಡ ಏನೋ ಪೊಲೀಸ್ ಇಲಾಖೆ ವತಿಯಿಂದ ಏನಾದರೂ ಮಾಡಬೇಕಾ, ಇಲ್ಲ ಪಿ ಡಬ್ಲ್ಯೂ ಡಿಯಿಂದ ಮಾಡಬೇಕಾ, ಇದೆಲ್ಲವನ್ನು ಕೂಡ ಚರ್ಚೆ ಮಾಡ್ತಾ ಇದ್ದೀವಿ. ಅದು ಇವತ್ತು ಎಸ್ ಮಾಲ್ದು ಈಗಾಗಲೇ ಅದು ಮಂಜೂರಾಗಿದೆ, ಹಣ ಮಂಜೂರಾಗಿದೆ, ಕೆಲಸ ಪ್ರಾರಂಭ ಆಗಬೇಕು.
ಹೌದು ಸರ್.
ದುರದೃಷ್ಟಕರ ಇವತ್ತು ಅವರು ಯಾರೋ ಆಕ್ಸಿಡೆಂಟಲ್ಲಿ ತೀರ್ಕೊಂಡಿರೋದು. ಆದಷ್ಟು ಬೇಗ ಆ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕೆ ಸೂಚನೆಯನ್ನು ಕೊಡ್ತೇನೆ.
ಸರ್, ಹೆಚ್ಚಳಕ್ಕೆ
ಸರಿ, ಅಹಿಂದ ಅಹಿಂದ ಸಮಾವೇಶ ಏನು ಉದ್ದೇಶ ಏನು ಸರ್? ಅಹಿಂದ ಸಮಾವೇಶ ಏನು ಉದ್ದೇಶ ಅಂತ ಹೇಳಿ ಸರ್?
ಸರ್, ಹೆಚ್ಚಳಕ್ಕೆ ರೀಸನ್ಸ್ ಏನು ಅಂತ?
ಚಿತ್ರದುರ್ಗದ್ದು ಜಾತಿ ಗ್ಯಾರಂಟಿ ವರದಿ ಒತ್ತಾಯನ ಅಥವಾ ಸಿದ್ದರಾಮಯ್ಯವ್ರನ್ನ ಮತ್ತಷ್ಟು ಪ್ರಬಲಗೊಳಿಸೋದಕ್ಕೆ?
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಗೊತ್ತಿಲ್ಲ ನನಗೆ ನನಗೆ ನನಗೇನು ಗೊತ್ತಿಲ್ಲ. ಅದು ಸಮಾವೇಶ ಮಾಡ್ತಾರೆ ಅಂತ ಕೇಳಿದ್ದೇನೆ ಅಷ್ಟೇ, ಬಿಟ್ಟರೆ ಅದರ ಅದರ ಉದ್ದೇಶ ಏನು ಅಂತ ನಂಗೆ ಗೊತ್ತಿಲ್ಲ.